ಇಲ್ಲ, ನಮ್ಮ ಅತ್ತೆ ಸಾಯಿಸ್ಬೇಕು, ಒಂದು ಎರಡು ಮಾತ್ರೆ ಬರ್ದು ಕೊಡಿ ಅಂತ, ಐದು ನಿಮಿಷದಲ್ಲಿ ಸತ್ತೋಗ್ತಲ್ಲ ಅಂತದ್ದು ಬರ್ದು ಕೊಡಿ ಅಂತ ಕೇಳಿದ್ರು. ಇನ್ಸ್ಟಾಗ್ರಾಮಲ್ಲಿ ನಂಬರ್ ಸಿಕ್ತು ನಿಮ್ಮದು ಅಂತ. ಅವ್ರ ಹೆಂಡತಿ ಮಕ್ಕಳು ಅಳ್ತಾ ಇದ್ರಲ್ಲಿ ನಾನು ನೋಡಿದೆ. A S I, D C P, A C P ಎಲ್ಲ ನಿಂತ್ಕೊಂಡಿರ್ತಾರೆ. ಇದು ಹಾಕೋದು ಅಪರಾಧ ಅಲ್ವಾ ಅಂತ ಕೇಳ್ತೀನಿ. ಹೇಳಿದ್ದ ಐದು ಸೆಕೆಂಡಿಗೆ ಒಬ್ಬ ಕೈದಿನ ಹಿಡಿದು ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅಂದ್ರೆ ಪೊಲೀಸ್ಗೆ ಯಾವ ಫಿಟ್ನೆಸ್ ಇದೆ? ಪಾಠ ಕಲೀರಿ ಅಂತ. ಕಲಿದೇ ಇದ್ರೆ
ಸರ್, ಇಂಥದ್ದೇ ಇನ್ನೊಂದು ಘಟನೆ ನೀವು ಕೆಲವು ತಿಂಗಳುಗಳ ಹಿಂದೆ ನೀವು ಕಂಪ್ಲೇಂಟ್ ಕೂಡ ಕೊಟ್ರಿ.
ಹೌದು.
ಏನು ನನ್ನ ಅತ್ತೆಯನ್ನು ಕೊಲ್ಲೋದಿಕ್ಕೆ ಯಾವ್ದಾದ್ರು ಮಾತ್ರೆ ಇದ್ರೆ ಕೊಡಿ ಅಂತ. ಇದನ್ನು ಕೇಳಿದಾಗ ಇಡೀ ಸಮಾಜನೇ ಒಂಥರ ಕಲ್ಕ್ ಹೋಯ್ತು, ಅಲುಗಾಡ್ ಹೋಯ್ತು ಸರ್.
ಹ್ಞೂ
ಈ ಘಟನೆ ಹೇಗೆ ನಡೀತು ಫುಲ್ ಹೇಳೋದು
ಹೌದು ಸರ್. ಒಂದು ದಿನ ನಾನು ಕ್ಲಿನಿಕ್ ಮುಗಿಸಿ ಮನೆಗೆ ಹೋಗ್ತಾ ಇದ್ದೆ. ಅವರು ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸಿದ್ರು, ಹಾಯ್ ಅಂತ. ಹಾಯ್ ಅಂದಮೇಲೆ ಹಾಯ್ ಅಂತ ನಾನು ವಾಪಸ್ ಕಳಿಸಿದ್ದೆ. ಹಾಯ್ ಡಾಕ್ಟರ್, ಒಂದು ಸಹಾಯ ಮಾಡ್ತೀರಾ ಅಂತ. ನಾನು ಕೇಳಿದೆ, ನೀವು ಯಾರು ಫಸ್ಟ್ ಹೇಳಿ ಅಂತ. ಅವ್ರು ಹೇಳಿಗೆ ನನ್ನ ಹೆಸರು ಸಹನಾ ಅಂತ ಹೇಳಿದರು. ಆಯಿತು, ಎಲ್ಲಿಂದ ಅಂತ ಕೇಳಿದೆ. ನಾನು ಬೆಂಗಳೂರಿಂದ ಅಂತ ಹೇಳಿದರು. ಆಯಿತು, ಏನಾಗಬೇಕಾಗಿತ್ತು ಅಂತ. ಇಲ್ಲ, ನಮ್ಮ ಅತ್ತೆ ಸಾಯಿಸ್ಬೇಕು, ಒಂದು ಎರಡು ಮಾತ್ರೆ ಬರ್ದು ಕೊಡಿ ಅಂತ. ನಾನಂದೆ, ಅಯ್ಯೋ ಇದು ಹೆಂಗೆ, ನನಗೆ ಶಾಕ್ ಆಗಿಬಿಡ್ತು ಫಸ್ಟು. ಏನು ಅಂತ ಕೇಳಿದೆ. ಎರಡೇ ಎರಡು ಮಾತ್ರೆ ಬರೆದು ಕೊಡಿ ಸರ್, ಎರಡು ಬಾಟ್ಲೆ ಬರೆದು ಕೊಟ್ಟರೆ ಐದು ನಿಮಿಷದಲ್ಲಿ ಸತ್ತೋಗ್ತಲ್ಲ ಅಂಥದ್ದು ಬರ್ದು ಕೊಡಿ ಅಂತ ಕೇಳಿದರು. ನಿಜವಾಗ್ಲೂ ನನಗೆ ಒಂದು ಕಡೆ ಶಾಕಾಗಿ ಚಾಟ್ ಮಾಡದೆ ನಿಲ್ಲಿಸ್ಬಿಟ್ಟೆ ನಾನು. ನಿಲ್ಲಿಸ್ಬಿಟ್ಟು ಆಮೇಲೆ ಮತ್ತೆ ನನಗೆ ಸಂಶಯ ಶುರು ಆಯಿತು, ಹಿಂಗೆ ಹೆಂಗೆ ಕೇಳ್ತಾರೆ, ಎಲ್ಲಿ ಸಿಕ್ತು ನಂಬರ್ ಅಂದೆ. ಇನ್ಸ್ಟಾಗ್ರಾಮಲ್ಲಿ ನಂಬರ್ ಸಿಕ್ತು ನಿಮ್ಮದು ಅಂತ. ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಾದರೂ ನಂಬರ್ ಸಿಗುತ್ತೆ, ನಾನು ಎಲ್ಲ ಗೂಗಲ್ ಹೊಡೆದ್ಬಿಟ್ರೆ ನನ್ನ ನಂಬರ್ ಸಿಗುತ್ತೆ. ಬಟ್ ನನ್ನ ನಂಬರ್ ಸಿಕ್ಕಿ ಪ್ರಾಣ ಉಳಿಸೋದಕ್ಕೆ, ತಮಗೆ ಅನುಕೂಲ ಆಗೋದಕ್ಕೆ, ಆರೋಗ್ಯ ಸಮಸ್ಯೆಗಳಿಗೆ ನಾನು ಕೇಳಿದ್ದಿದೆ. ಸಾಯಿಸಿ ಅಂತ ಕೇಳಿರೋದು, ಅತ್ತೆಯನ್ನು ಸಾಯಿಸಿ ಮಾತ್ರ ಕೇಳೋಂಥದ್ದು ನನ್ನ ಲೈಫಲ್ಲೇ ಕೇಳಿಲ್ಲ. ನನಗೆ ಶಾಕ್ ಆಯಿತು. ನಾನು ಇದೇನೋ ಇದೊಂದು ನಿಜವಾಗ್ಲೂ ಅವಳು ಕೇಳ್ತಾ ಇದ್ದಾಳ, ಇಲ್ಲ ನನ್ನನ್ನು ಏನಾದರೂ ಟ್ರ್ಯಾಪ್ ಮಾಡೋದಕ್ಕೆ ಸಾಯಿಸೋದಕ್ಕೆ ಕೇಳ್ತಾಳೆ ಅಂತ ಕೇಳಿದ ತಕ್ಷಣ ನಾನು ತಕ್ಷಣ ಸ್ಕ್ರೀನ್ಶಾಟ್ ತೊಗೊಂಡೆ. ನಾನು ಚಾಟ್ ಮಾಡ್ತಾ ಇರುವಾಗ ಸ್ಕ್ರೀನ್ಶಾಟ್ ತೊಗೊಂಡಾಗ ಸ್ಕ್ರೀನ್ಶಾಟ್ನ ತ ಹಂಗೆ ನಾನು ಹೆಂಗೆ ಚಾಟ್ ಮಾಡ್ತೀನಿ ಹಾಗೆ ಸ್ಕ್ರೀನ್ಶಾಟ್ ತೊಗೊಂಡೆ. ಅವಳಿಗೆ ನಾನು ಇದು ತಪ್ಪು, ಇದು ಅಪರಾಧ ಅಂತ ಹೇಳಿದಾಗ ತಕ್ಷಣ ನಾನು ಸ್ಕ್ರೀನ್ಶಾಟ್ನ ಅದರೊಳಗೆ ಮೆಸೇಜಸ್ನ ಡಿಲೀಟ್ ಮಾಡಿದ್ಲು. ಅದಕ್ಕೆ ಮುಂಚೆ ನನ್ನ ಹತ್ರ ಸ್ಕ್ರೀನ್ಶಾಟ್ ಇತ್ತಲ್ವ, ಆ ಡಿಲೀಟ್ ಮಾಡಿದ ತಕ್ಷಣ ನಾ ಡಿಲೀಟೆಡು ಮತ್ತು ಮೊದಲು ಚಾಟ್ ಮಾಡಿದೆ ಎರಡು ತೊಗೊಂಡು ಚಾಟಿಂಗ್ ತೊಗೊಂಡು ನಾನು ಹೋಗಿ ಸಂಜಯ್ ನಗರ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟೆ. ಕಂಪ್ಲೇಂಟ್ ಕೊಟ್ಟ ತಕ್ಷಣ ನಾನು ಅದನ್ನು ವಿಚಾರನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದೆ. ಈ ಥರದ್ದು ನಾನೇ ವಿಡಿಯೋ ನೋಡಿ, ನನಗೊಬ್ರು ಹಿಂಗೆ ಅತ್ತೆಗೆ ಸೊಸೆಗೆ ಮಾತ್ರೆ ಕೊಡಿ ಅಂತ ಅನ್ನೋದನ್ನು ವಿಚಾರನ ನಾನು ಸೋಷಿಯಲ್ ಮೀಡಿಯಾ ಫಾಲೋವರ್ ಆಗಿರೋದ್ರಿಂದ, ಇನ್ಫ್ಲೂಯೆನ್ಸರ್ ಆಗಿರೋದ್ರಿಂದ ನಾನು ಹೋಗಿ ಸೋಷಿಯಲ್ ಮೀಡಿಯಾದ ವಿಡಿಯೋ ನೋಡಿ ಇವತ್ತು ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ, ಕಂಪ್ಲೇಂಟ್ ಕೊಡ್ತಾನೆ, ಈ ಥರ ಮಾಡಿದ್ರು ಅಂತ ಒಂದು ಚಿಕ್ಕ ಒನ್ ಮಿನಿಟ್ ವಿಡಿಯೋನ ಹಾಕಿದೆ. ಅದು ಹಾಕಿದ ತಕ್ಷಣ ಇದು ಮೀಡಿಯಾದವರು ಎಲ್ಲರೂ ತೊಗೊಂಡ್ರು ಅದನ್ನು. Because ಸಾಮಾಜಿಕ ಸಂದೇಶ ಇರುವಂಥದ್ದು, ಜವಾಬ್ದಾರಿ ಇರುವಂಥದ್ದು. ಅವಾಗ ಸ್ಟೇಷನ್ದವ್ರು ಏನು ಮಾಡಿದ್ರು, ಇಮಿಡಿಯೇಟಾಗಿ ಅವ್ರನ್ನ ಅವ್ರ ಟವರ್ ಲೊಕೇಶನ್ ಹಾಕಿ ಮತ್ತು ಅವ್ರನ್ನ ಕರ್ಕೊಂಬಂದರು. ಕರ್ಕೊಂಬಂದು ನಮ್ಮ ಹತ್ರ ಕೂಡಿಸಿದ್ರು, ಹೇಳಿದರು. ಆಮೇಲೆ ಇಲ್ಲ, ಅವರು ಮೆಂಟಲಿ ಡಿ ವೀಕ್ ಇದ್ದಾರೆ, health ಪ್ರಾಬ್ಲಮ್ ಇದೆ ಅವ್ರಿಗೆ, ತಮ್ಮನ್ನು ಸಾಯೋದಕ್ಕೆ ಮಾತ್ರೆ ಕೇಳಿದರು ಅಂತ ಅವಳು ಒಪ್ಕೊಂಡ್ಲು, ತಪ್ಪಾಯ್ತು ಅಂತ ಅಪಾಲಜಿ ಕೇಳಿದ್ಲು. ಈ ಕಾರಣದಿಂದ ಪೊಲೀಸರು ಅವ್ರನ್ನ ಅವ್ರಿಗೆ ಮಾಫಿ ಮಾಡಿ ಬಿಟ್ಟರು.
ಅಂದರೆ ಸರ್, ಅಂದರೆ ಯಾರು ಕೇಳಿದ್ದು ಆ್ಯಕ್ಚುಲಿ, ಯಾರು ಸಾಯೋದಕ್ಕೆ?
ಹ್ಞೂ ಆ್ಯಕ್ಚುಲಿ ಕೇಳಿದ್ದು ಅವ್ರ ಅತ್ತೆ ಸಾಯಿಸೋದಕ್ಕಂತ ನನ್ನನ್ನು ಕೇಳಿದ್ದಳು ವಾಟ್ಸಪ್ಪಲ್ಲಿ. ಬಟ್ ಅವಳನ್ನ ಕರ್ಕೊಂಬಂದಮೇಲೆ ಅವಳ ಮೆಂಟಲ್ ಸ್ಟೇಟಸ್ ನೋಡಿದ ಮೇಲೆ, ಅವ್ರ ಗಂಡ ಕ್ಯಾಬ್ ಡ್ರೈವರ್ ಆಗಿದ್ದ, ಅವ್ರನ್ನ ಸ್ಟೇಟಸ್ ನೋಡಿದ ಮೇಲೆ ಪೊಲೀಸರು ನಮ್ಮ ಮುಂದೆ ಕೂಡಿಸಿ ನನ್ನ ಮೇಲೆ ಇಂಟ್ರಾಗೇಷನ್ ಮಾಡಿದಾಗ ನನ್ನ ಮುಂದೆ ಹೇಳಿರಂತ ನನ್ನನ್ನು ನಾನೇ ಜಿಗುಪ್ಸೆಯಾಗಿ ಜೀವನದಲ್ಲಿ ನಾನೇ ಸಾಯ್ಬೇಕು ಅನ್ನೋದಕ್ಕೆ ನಮ್ಮ ಅತ್ತೆ ಹೆಸರು ಹೇಳಿಬಿಟ್ಟೆ ಅಂತ ಹೇಳಿರುವಂಥದ್ದು. ಹಾಗಾಗಿ ಅತ್ತೆಗೆ ಯಾವುದು ಕಾಟ ಕೊಟ್ಟಿರೋ, ಟಾರ್ಚರ್ ಕೊಟ್ಟಿದ್ದು ಇಲ್ಲ ಅಂತ ಪೊಲೀಸರ ಇಂಟ್ರಾಗೇಷನಿಂದ ನನಗೆ ಗೊತ್ತಾಗಿರೋಂಥದ್ದು, ಪೊಲೀಸರ ಮುಂದೆ ಮತ್ತು ನನ್ನ ಮುಂದೆನೇ ಇಂಟ್ರಾಗೇಷನ್ ಹೇಳಿರೋಂಥದ್ದು. ಹಾಗಾದಾಗ ಅದು ಆಯಿತು, ಅವಳಾದರೂ ಸಾಯಿಸೋದಕ್ಕಾದ್ರೂ ಮಾತ್ರ ಕೇಳೋದು ಅದು ಅಪರಾಧ ಅಲ್ವಾ? ಸಿ ಅತ್ತೆ ಸಾಯಿಸೋದಾಯಿತು, ಈಗ ಅವಳೇ ಸಾಯ್ಬೇಕಂದ್ರೆ ಅವಳು ಸಾಯೋದು ಅಪರಾಧ ಅಲ್ವಾ? ಅವಳು ಸಾಯೋದಕ್ಕೂ ಮಾತ್ರ ಕೇಳೋದು ಅಪರಾಧ ಅಲ್ವಾ? ಅವಳು ಹಾರ್ಮ್ ಮಾಡ್ಕೊಳ್ಳೋದು ನಮ್ಮ ದೇಶದಲ್ಲಿ ನಮ್ಮನ್ನು ನಾವು ಸಹಿಸ್ಕೊಳ್ಳೋದು ಅಪರಾಧ ಇದೆ. ಇಲ್ಲಿ ಸೆಲ್ಫ್ ಸಾಯೋದನ್ನು ಕಾನೂನಲ್ಲಿ ಅವಕಾಶ ಇಲ್ಲ. ಹಾಗಾಗಿ ಅದನ್ನು ಅಪರಾಧ ಅಲ್ವಾ? ಅವ್ರಿಗೆ ಕೌನ್ಸ್ಲಿಂಗ್ಗೆ ಹೋಗಿದ್ದಾರೆ, ಮೆಂಟಲಿ ಟ್ರೀಟ್ಮೆಂಟ್ ತೊಗೋತಾ ಇದ್ದಾರೆ, ಸೈಕಾಲಜಿಕಲಿ ಪ್ರಾಬ್ಲಮ್ ಇದೆ ಅಂತ ಹೇಳಿದರು. ಅದಕ್ಕಾಗಿ ಅದು ತೊಗೋತಾ ಇದ್ದ ಹಾಗಾಗಿ ಅದನ್ನು ಬಿಟ್ಟು ಅವ್ರನ್ನ ಅಟ್ಲೀಸ್ಟ್ ಇನ್ನು ಮುಂದೆ ಆದ್ರೂ ನೀವು ಸಾಯಬೇಡಿ, ಇನ್ನೊಬ್ಬರನ್ನ ಸಾಯಿಸಬೇಡಿ, ಸಮಾಜದಲ್ಲಿ ಇಂಥದ್ದನ್ನು ಪ್ರಶ್ನೆ ಇಂಥದ್ದು ಕೇಳಲೇಬೇಡಿ ಅಂತ ಹೇಳಿದಾಗ ತಪ್ಪಾಯಿಲ್ಲ ತಪ್ಪಾಯ್ತು ಅಂತ ಕಾಲು ಬಿದ್ದು ಅಪಾಲಜಿ ಕೇಳಿ ಲೆಟ್ರ್ ಬರ್ಸ್ಕೊಂಡು ಪೊಲೀಸರು ಬಿಟ್ಟು ಕಳಿಸಿರೋಂಥದ್ದು, ಇದು ಆಗಿರೋಂಥದ್ದು.
ಸರ್, ಸಮಸ್ಯೆಗಳೇ ನಿಮಗೆ ಬಂದು ತಡಕ್ತವೋ ಅಥವಾ ನೀವೇ ಸಮಸ್ಯೆಗಳನ್ನ ಹುಡ್ಕೊಂಡು ಹೋಗ್ತೀರೋ ಗೊತ್ತಿಲ್ಲ. ಈಗ ಇನ್ನೊಂದು ಘಟನೆ ಹೇಳ್ತಾ ಇದ್ರಿ, ಒಬ್ಬ ಪೊಲೀಸು ಕೋಳ ತೊಡಸಿದ್ದು, ಅದು ವಿಡಿಯೋ ಸಮೇತ ಮಾಡ್ಕೊಂಡಿದ್ದೀರಾ.
ಹೌದು, Correct correct,
so ಇದು ಆಗಬಾರ್ದು ಅನ್ನೋದು ನಿಮ್ಮ ಕಳಕಳಿ, ಜೊತೆ ಯಾರಿಗೂ ಈ ಥರ ಆಗಬಾರ್ದು ಅನ್ನೋದು.
ಹೌದು.
ಆ ಘಟನೆಯನ್ನ ಹೇಳೋದಾದ್ರೆ ಆ ಪೊಲೀಸ್ ಯಾಕೆ ಕೋಳ ತೊಡಸಿದ್ರು, ಕಾನೂನಿನಲ್ಲಿ ಅದಕ್ಕೆ ಅವಕಾಶ ಇಲ್ಲ ಅಂತೇಳಿ.
ಇಲ್ಲ, ಪೊಲೀಸರ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ, ಗೌರವ ಇದೆ. Bengaluru ಪೊಲೀಸು ನಂಬರ್ ಒನ್ ಪೊಲೀಸರು. ದಯಾನಂದ್ ಸರ್ ಕಮಿಷನರ್ ಇದ್ದಾಗ ಸಾಕಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿದರು. ಪ್ರತಿ ವಾರ ಬ್ರೀಫ್ ಮಾಡ್ತಾಯಿದ್ರು ಮೀಡಿಯಾಗೆ, ಅವರೇ ಬಾಡಿ ಕ್ಯಾಮ್ರಾ ಹಾಕೊಂಡು ಸಾಕಷ್ಟು ಕೆಲಸ ಮಾಡ್ತಾಯಿದ್ರು. ಆದ್ರೂ ದುರಾದೃಷ್ಟ ಕಮಿಷನರ್ನವ್ರನ್ನ ನಮ್ಮ ರಾಜಕೀಯ ತೆವಲಿಗೋಸ್ಕರ ತಮ್ಮದೇ ಆದಂಥ ವಿಚಾರಕ್ಕೋಸ್ಕರ ತಮ್ಮನ್ನು ಬಲಿ ಮಾಡ್ತಾರೆ ಅನ್ನೋದಕ್ಕೆ ಇನ್ನೊಬ್ಬರನ್ನ ಬಲಿ ಮಾಡಿರೋಂಥದ್ದು. Karnataka ರಾಜ್ಯದ ಇತಿಹಾಸದಲ್ಲೇ ಒಬ್ಬ I P S ಆಫೀಸರ್ನ ಕಮಿಷನರನ್ನ ಸಸ್ಪೆಂಡ್ ಮಾಡಿರೋಂಥದ್ದು ತುಂಬ ಬೇಜಾರದ ವಿಚಾರ. Because ನಮ್ಮ ಪೊಲೀಸರ ಬಗ್ಗೆ ಹೆಮ್ಮೆ ಇರೋಂಥದ್ದು, ಗೌರವ ಇರೋಂಥದ್ದು. Because Bengaluru ಪೊಲೀಸರು ಅವ್ರಿಗೆ ಪೊಲೀ ಈ ರಾಜಕೀಯ ಹಸ್ತಕ್ಷೇಪ ಇಲ್ಲ ಅಂದರೆ ಇನ್ನೂ ಟಾಪ್ ಪೊಲೀಸರು ಆಗ್ತಾರೆ ಅವ್ರು. ಅಷ್ಟೆಲ್ಲ ಅಷ್ಟು ಶಾಕ್ ಚೆಕ್ ಶಾಕ ಚಾಕಚಕ್ಯತೆ ಶಕ್ತಿ ಇದೆ, ಆದರೆ ದಕ್ಷತೆ ಇದೆ.
ದಕ್ಷತೆ.
ಆದರೆ ದುರಾದೃಷ್ಟ ಹೀಗಾಯಿತು. ಆದರೆ ಇಲ್ಲಿ ಏನಾಗ್ತಿದೆ, ಬೆಂಗಳೂರು ಕಮಿಷನರ್ ಒಬ್ರು ಚೆನ್ನಾಗಿದ್ರೆ ಅದಾಗಲ್ಲ, ಅದ್ರ ಕೆಳಗಡೆ ಇರೋವಂಥ sub inspector, A C P, D C P, inspector, A S I, head constable, writer, ಇವರೆಲ್ಲರೂ ಕಮಿಟೆಡ್ ಆಗಿರ್ಬೇಕು, ದಕ್ಷತೆ ಇರಬೇಕು. ಈಗ ಹಾಗಿಲ್ವಾ, ಇವಾಗ ಸ್ಟೇಷನ್ಗೆಲ್ಲ ಎಲ್ಲ ಮಾಫಿಯಾ ರನ್ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾರಾದರೂ ಬಡವನ ಮೇಲೆ ಏನೋ ಒಂದು ಚಿಕ್ಕ ಪುಟ್ಟ ಕೇಸ್ಗಳಾಗಿದ್ರು ಅವನಿಗೆ ಕತ್ತಿನ ಪಟ್ಟ ಹಿಡಿದು ಹಿಂಸೆ ಮಾಡಿ ಹೊಡೆಯೋದು, ಚಡ್ಡಿ ಮೇಲೆ ಕೂಡಿಸೋದು, ಲಾಕಪ್ಪಲ್ಲಿ ಹಾಕೋದು, ಕೈಗೆ ಕೋಳ ಹಾಕಿ ರೋಡಲ್ಲಿ ಮೆರೆಸ್ಕೊಂಬರುವಂಥದ್ದು, ಅದು ಒಂಥರ ಸಿಂಗಮ್ ಥರ ಅಂದ್ಕೊಂಡ್ಬಿಟ್ಟಿದ್ದಾರೆ. ಈ ಪೊಲೀಸರಿಗೆ ತ್ರಿಬಲ್ ಸ್ಟಾರ್ ಬಂದುಬಿಟ್ರೆ ಏನೋ ನಾನೇ ದೊಡ್ಡ ರಾಜ, ಏರಿಯಾದಲ್ಲಿ ನಾನೇ ಡಾನ್ ಅಂತ. ಆ ಕಾಲದಲ್ಲಿ ಎಲ್ಲ ಡಾನ್ ಜಯರಾಜು ಈ ಥರ ರೌಡಿಗಳೆಲ್ಲ ಬೆಂಗಳೂರನ್ನ ಕಂಟ್ರೋಲ್ ಮಾಡ್ತಾಯಿದ್ರು. ಇವಾಗ ಪೊಲೀಸರೇ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಏನಕ್ಕೆ ಅಂತ ನಾನು ಹೇಳ್ತಾ ಇದ್ದೀನಿ, ತುಂಬ ನಿಜವಾಗ್ಲೂ ಬೇಜಾರಾಗುತ್ತೆ. ಒಳ್ಳೆಯ ಪೊಲೀಸರ ಬಗ್ಗೆ ನಂಗೆ ತುಂಬ ಗೌರವ ಇದೆ. ಈ ಕೆಟ್ಟ ಪೊಲೀಸರು ದುಷ್ಟ ಪೊಲೀಸರು ಈ ಗುಂಡಾನೇ ಕಾಕಿ ಬಟ್ಟೆ ಹಾಕಿ ಗುಂಡಾಗಿರಿನೂ ಮಾಡ್ತಾ ಇದ್ದಾರೆ ಕೆಲವರು. ನನಗೆ ಏನೋ ಇದಕ್ಕೆ ಮುಜುಗರ ಅನ್ಸಲ್ಲ, ಹೇಳೋದಕ್ಕೂ ಏನೋ ಅನ್ಸಲ್ಲ, because ಆ ಥರ ಮಾಡೋ ಪೊಲೀಸರಿಗೆ ಮಾತ್ರ ಹೇಳ್ತಾ ಇದ್ದೀನಿ. ಯಾಕಂದರೆ ಪೊಲೀಸರನ್ನೇ ಡಕಾಯಿತಿ ಮಾಡಿರೋಂಥದ್ದಿದೆ. ಪೊಲೀಸರನ್ನ ಡಕಾಯಿತಿ ಹಿಡ್ಕೊಂಬರಕ್ಕೆ ಹೋಗಿ ಕೇರಳಕ್ಕೆ ಹೋಗಿ ಹಿಡ್ಕೊಂಬ ಅಂತ ಹೇಳಿದರೆ ಆ ಡಕಾಯಿತಿನ ಜೊತೆ ಇವರೇ ಶಾಮೀಲಾಗಿ ಅಲ್ಲಿರೋ ಪೊಲೀಸರು, ಕೇರಳ ಪೊಲೀಸರು ಇವ್ರನ್ನೇ ಜೈಲಲ್ಲಿ ಹಾಕಿದ್ರು. ಇಂಥ ಕೇಸ್ಗಳಿದ್ದಾವೆ. ಪೊಲೀಸ್ ಸ್ಟೇಷನ್ಗೆ ಎಚ್ ಎಸ್ ಆರ್ ಲೇಔಟಲ್ಲಿ ಯಾರೋ ಒಬ್ಬರು ಡೆಂಟಲ್ ಡಾಕ್ಟರ್ ಒಬ್ರು ಯಾರೋ ಕಂಪ್ಲೇಂಟ್ ಕೊಡಾಕ್ಬಿಟ್ರೆ ಅವಳ ಜೊತೆ ಅವಳ ಕೈನ ಮುಟ್ಟಿರೋಂಥದ್ದಿದೆ. ಈ ಥರದ ವಿಚಾರಗಳನ್ನೇ ಡಾ ಪೊಲೀಸರಾಗಿರೋಂಥವ್ರು ಈಗ ಮಾಡಿದ್ರೆ ಹೇಗಾಗುತ್ತೆ? ಮತ್ತು ಅದ್ರ ಜೊತೆ ಅದೇ ಪೊಲೀಸ್ ಅದೇ ಲೋಕಾಯುಕ್ತ ಪೊಲೀಸರಿದೆ. ಲೋಕಾಯುಕ್ತ ಪೊಲೀಸ್ ಸ್ಟೇಷನಲ್ಲಿ ನಿಮ್ಗೆ ಗೊತ್ತಿದೆಯಲ್ಲ, ಇವಾಗ ಲೋಕಾಯುಕ್ತನ ಕಂಪ್ಲೀಟಾಗಿ ಲಂಚ ಬಾಕ ಲೋಕಾಯುಕ್ತ ಅಂತ ಆಗ್ಬಿಟ್ಟಿದೆ. ಲೋಕ ಲಂಚ ಅಂತ ಸಾಕಷ್ಟು ಸೀರೀಸ್ ಆಫ್ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವರು ದರ್ಜೆ I P S grade ಆಗಿರೋಂಥವ್ರು monthly ವಸೂಲಿ ಮಾಡ್ತಾರೆ. ಹಾಗಾಗಿ ನಾ ಈ ಕೋಳದ ಬಗ್ಗೆ ಬಂದಾಗ ವಿಚಾರ, ಈಗ ಪೊಲೀಸರು ಕೋಳ ಹಾಕೋದು ಯಾವಾಗ ಹೀನಿಯಸ್ ಕ್ರೈಮ್ ಆದಾಗ ಸುಪ್ರೀಂ ಕೋರ್ಟ್ದ ರೂಲೇ ಇದೆ, ರಿಪೋರ್ಟಬಲ್ ಜಜ್ಮೆಂಟ್ ಇದೆ, ಗೈಡ್ಲೈನ್ಸ್ ಇದೆ. ಯಾರು ದೇಶದ್ರೋಹದ ಕೆಲಸ, ಯಾರು ಬಾಂಬಿಂಗ್ ಮಾಡೋಂಥದ್ದು, ತುಂಬ ಹೀನಿಯಸ್ ಕ್ರೈಮ್ ಮಾಡೋಂಥದ್ದು ಅಂಥ ವಿಚಾರಕ್ಕೆ ಬಂದಾಗ, ದೇಶದ ಭದ್ರತೆಗೆ ಬಂದಾಗ ಕೈಗೆ ಕೋಳ ಹಾಕೋಂಥದ್ದು ಮ್ಯಾಂಡೇಟ್ರಿ. Because ಅಥವಾ ಟೆರರ್ ಆಗಿರೋಂಥವನು, ತುಂಬ ಕಿರಾತಕನಾಗಿರೋಂಥವನು, ಸಾಕಷ್ಟು ಕ್ರಿಮಿನಲ್ ಕೇಸ್ ಇರೋಂಥವ್ನಿಗೆ ಹಾಕ್ಬೇಕು. ಆದರೆ ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಈ ಕೋಳ ಹಾಕ್ಬಿಟ್ರೆ ಇವ್ರಿಗೆ ಇವ್ರು ಓಡ್ ಹೋಗ್ತಾನೆ ಅನ್ನೋದು ಒಂದು ಸಬೂಬನ್ನು ಕೊಡ್ತಾರೆ. ಈ ಪೊಲೀಸ್ ಆದವನಿಗೆ ಅವ್ನಿಗೆ ಆ ಫಿಟ್ನೆಸ್ ಇರ್ಬೇಕಲ್ಲ. ಅವ್ನು ಒಬ್ಬ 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 ಕೈದಿನ ಹಿಡಿದು ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅಂದರೆ ಪೊಲೀಸ್ಗೆ ಯಾವ ಫಿಟ್ನೆಸ್ ಇದೆ? ಇಲ್ಲ ಇಲ್ಲ ಕೋಳ ಕೋಳ ಕೈಗೆ ಹಾಕೋ ಬದಲು ಕಳ್ ಕತ್ತಿಗೆ ಹಾಕ್ಬಿಡಿ. ಸಿ, ಅರ್ಥ ಆಗ್ಬೇಕಲ್ಲ, ಜವಾಬ್ದಾರಿ ಇರ್ಬೇಕಲ್ಲ. ಅವ್ರ ಹೆಂಡತಿ ಮಕ್ಕಳು ಅಳ್ತಾ ಇದ್ರಲ್ಲಿ ನಾನು ನೋಡಿದೆ. ನಾನು ಕೋರ್ಟ್ಗೆ ಬೇರೆ ಒಂದು ಬೇರೆ ಒಂದು ಯಾವುದೋ ಒಂದು ಸೆಷನ್ ಇತ್ತು, ಇದನ್ನು ಲೀಗಲ್ ಸೆಷನ್ಗೋಸ್ಕರ ನಾನು ಅಟೆಂಡ್ ಮಾಡೋಕ್ಕೆ ಹೋಗಿದ್ದೆ. ಅಲ್ಲಿ ನೋಡಿದಾಗ ತಕ್ಷಣಕ್ಕೆ ನಾವು ಅಲ್ಲಿ ಹೋಗಿ ನೋಡಿ ಕೇಳ್ತೀವಿ. ಇಡೀ ಸುಮಾರು A S I, D C P, A C P ಎಲ್ಲ ನಿಂತ್ಕೊಂಡಿರ್ತಾರೆ, ಎಲ್ಲ ಪೊಲೀಸರು ಇರ್ತಾರೆ, ಹದಿನೈದು ಇಪ್ಪತ್ತು ಜನ ಲಾಯರ್ಸ್ ಇರ್ತಾರೆ, ಜನಸಾಮಾನ್ಯರು ಇರ್ತಾರೆ. ನಾವು ಹೋಗಿ ಧೈರ್ಯ ಮಾಡಿ ನಮ್ಮ ಕ್ಯಾಮ್ರಾ ಆನ್ ಮಾಡಿ ಇದು ಹಾಕೋದು ಅಪರಾಧ ಅಲ್ವಾ ಅಂತ ಕೇಳ್ತೀನಿ. ಹೇಳಿದ್ದ ಐದು ಸೆಕೆಂಡಿಗೆ ಕೋಳನ ಬಿಸ್ತಾನೆ. ಅವನಿಗೆ ಅರಿವಾಗುತ್ತೆ, because ನಮ್ಮ ಕ್ಯಾಮ್ರಾ ಇರುತ್ತೆ, ನಮ್ಮ ಜೊತೆ ಲಾಯರ್ ಇರ್ತಾರೆ, ಫೇಮಸ್ ಹೈಕೋರ್ಟ್ ಆಗಿರೋ ಹೈಕೋರ್ಟಲ್ಲಿರುವಂಥ ಲಾಯರು ಬಿ ವಿ ಶ್ರೀನಿವಾಸ್ ಅಂತ ಇರ್ತಾರೆ, ಜೆ ವಿ ಶ್ರೀನಿವಾಸನ್ ಅಂತಾರೆ, ಅವರು ಪ್ರಶ್ನೆ ಮಾಡ್ತಾರೆ. ನಾನು ಪ್ರಶ್ನೆ ಮಾಡಿದ ತಕ್ಷಣ ಕೋಳ ಬಿಸ್ತಾನೆ. ಇದು ತಪ್ಪಲ್ವಾ ಅಂತ ಕೇಳ್ತೀನಿ. ಹೌದು ಸರ್ ತಪ್ಪು ಅಂತಾನೆ, ಒಪ್ಕೋತಾನೆ. ನಾನು ಹೇಳ್ತೇನೆ ಆ ಪೊಲೀಸ್ ಬಗ್ಗೆ ಏನೂ ಇಲ್ಲ ನನಗೆ, ಆ ಪೊಲೀಸ್ಗೆ ಪಾಠ ಆದರೂ ಆಗಬೇಕು ಅಂತ. ಆ ಪೊಲೀಸ್ ಮೇಲೆ ನಾನು ಹ್ಯೂಮನ್ ರೈಟ್ಸಲ್ಲಿ ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ನಾನು ಅದೆಲ್ಲ ಇನ್ನೂ ಮಾಡಬೇಕಾಗಿತ್ತು. ಜನಜಾಗೃತಿಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಇದನ್ನು ಪಾಠ ಕಲೀರಿ ಅಂತ. ಕಲಿದೇ ಇದ್ದರೆ ನೀವು ಮಾಡಿದ್ದೇ ಆಟ, ನಾವು ಪೊಲೀಸರು ನಾವು ಮಾಡಿದ್ದೇ, ನಾವು ಏನು ಮಾಡ್ತೀವಿ ಅದೇ ರೈಟು ಅದೇ ಕಾನೂನು ಅಂದರೆ ಆಗಲ್ಲ. ಕಾನೂನು ಪ್ರಕಾರ ನಾನು ನಡಿಬೇಕು, ಪೊಲೀಸ್ ನಡಿಬೇಕು. ಅದಾದರೆ ಕಾನೂನು ಪ್ರಕಾರ ನಡೀತಾನೆ ಇಲ್ವಲ್ಲ. ಹೀಗಾಗಿ ಭಾಳಷ್ಟು ಜನ ಅಸಹಾಯಕರಿಗೆ, ಅಮಾಯಕರಿಗೆ, ನಿರ್ಗತಿಕರಿಗೆ ಈ ಪೊಲೀಸರು ಗುಂಡಾಗಿರಿ ಮಾಡ್ತಾರಂಥದ್ದು. ದೌಲತ್ತಿರೋನಿಗೆ, ಶ್ರೀಮಂತಿರೋನಿಗೆ ನಾಯಿ ಥರ ಗೇಟ್ ಕಾಯ್ತಾರೆ, ಅವ್ನಿಗೆ ಇಲ್ದಿರೋ ಸೆಕ್ಯೂರಿಟಿ ಕೊಡ್ತಾರೆ. ಈ ಪೊಲೀಸರು ಅವ್ರು ಖಾಕಿ ಬಟ್ಟೆ ಹಾಕಿದಾರಲ್ಲ, ಅವ್ರು ಯಾರ ಸಂಬಳದಲ್ಲಿ ಇಲ್ಲ, ಯಾವ ರಾಜಕಾರಣಿ ಪುಡಾರಿಗಳ ಸಂಬಳದಲ್ಲಿ ಅವ್ರು ಬದುಕ್ತಾ ಇಲ್ಲ. ನಾವು ಎಲ್ಲ ಜನರ ತೆರಿಗೆಯಿಂದಲೇ ಬದುಕ್ತಾರಂಥದ್ದು. ಹಾಗಾಗಿ ಅವ್ರ ಹೆಮ್ಮೆಯಿಂದ ಪ್ರಾಕ್ ಅವ್ರ ಹೆಮ್ಮೆಯಿಂದನೇ ಅವ್ರ ಸರ್ವಿಸ್ನ ಮಾಡಬೇಕು. ಯಾವನು ಯಾವನು ಬಚಾವ್ ಮಾಡೋದೇ ಇಲ್ಲ ಅವ್ರಿಗೆ. ಕಮಿಷನರ್ನ ಬಚಾವ್ ಮಾಡೋಕ್ಕಾಗಲಿಲ್ಲ, ಇನ್ನು ನಿಮ್ಮನ್ನು ಬಿಡ್ತಾರಾ? ಇದ್ಯಾವುದೋ ಈಗ ಈಗ A C P, D C P, ಇನ್ಸ್ಪೆಕ್ಟರ್ಗಿರುತ್ತಾ? ನ್ಯಾಯಯುತವಾಗಿ ಕೆಲಸ ಮಾಡಿ, ನಿಮ್ಮ ಆತ್ಮತೃಪ್ತಿಗಾದ್ರೂ ಕೆಲಸ ಮಾಡಿರಿ ಪೊಲೀಸ್ಗೆ. ನಾನು ಕೈ ಮುಗಿದು ಕೇಳ್ತೀನಿ ನಿಮ್ಮನ್ನು, ನಿಮಗೂ ಹೆಂಡತಿ ಮಕ್ಳು ಇರ್ತಾರೆ. ಅದೇ ನಿಮ್ಮ ಮಗನಿಗೆ ಬೇಡಿ ಹಾಕಿದರೆ ಯಾರಾದರೂ ಹೇಗಾಗ್ತದೆ?